ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿಗೆ ಮತ್ತೆ ಡಿಕೆ ಚೆಕ್ಮೇಟ್ ಅನ್ನ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿಗೆ ಬೆಳಗಾವಿಯಲ್ಲೇ ಶಾಕ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ ಡಿಕೆಶಿ. ದುಬೈಗೆ ಹೋಗ್ತೀವಿ ಎಂದ ಸತೀಶ್ ಆಪ್ತರಿಗೆ ಗಾಳವನ್ನ ಹಾಕಿದ್ದಾರೆ ಡಿಕೆ. ಸತೀಶ್ ಆಪ್ತ ಶಾಸಕ ಆಸಿಫ್ ಸೇಠನ್ನ ಭೇಟಿಯಾದ dcm ಡಿಕೆಶಿ. ಇನ್ನು ಆಸಿಫ್ ಸೇಠ್ ಬೆಳಗಾವಿಯ ಉತ್ತರ ಕ್ಷೇತ್ರದ ಶಾಸಕ, ಇನ್ನು ಸತೀಶ್ ಜಾರಕಿಹೊಳಿಯವರ ಆಪ್ತರು. ಸತೀಶ್ ಬೆಂಬಲಿಗರು ದುಬೈಗೆ ಹೋಗ್ತೀವಿ ಎಂದಿದ್ದ ಶಾಸಕ ಆಸಿಫ್, ನಾನು ಸೇರಿ ಹದಿನೈದು ಶಾಸಕರು ದುಬೈಗೆ ಹೋಗ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು ಆಸಿಫ್ ಸೇಠ್. ಇನ್ನು ಆಸಿಫ್ ಸೇಠ್ ಹೇಳಿಕೆಯ ಬೆನ್ನಲ್ಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಸಂಚಲನ ಮೂಡಿತ್ತು. ಫಾರಿನ್ ಪಾಲಿಟಿಕ್ಸ್ ಮಾತಿನಿಂದ ತಂಡ ಹೊಡೆದಿದ್ದಂತಹ ನಾಯಕರು ರಾಜಕೀಯ ವಾಸನೆಯನ್ನ ಅರಿತಂತ ಡಿಕೆಶಿ ಸೇಠ್ ನಿವಾಸಕ್ಕೆ ದಿಢೀರಂತ ವಿಸಿಟ್ ಕೊಟ್ಟಿದ್ದಾರೆ. ಬೆಳಗಾವಿಯ ಹನುಮಾನ ನಗರದಲ್ಲಿರುವಂತಹ ಆಸಿಫ್ ಸೇಠ್ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಜೊತೆಗೆ ಕೆಲ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ dk shivakumar. ಇನ್ನು ಡಿಕೆಶಿ ಅವರಿಗೆ ಸಚಿವ ಎಂಸಿ ಸುಧಾಕರ್, ಎಂಎಲ್ಸಿಗಳಾದ ಎಸ್ ರವಿ ಮತ್ತು ಚನ್ನರಾಜ ಹಟ್ಟಿಹೊಳಿ ಜೊತೆ ಮೃಣಾಲ ಸಾಥನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಕುರ್ಚಿ ಕಾಳಗ ಸದ್ದು ಮಾಡಿತ್ತು, ಇನ್ನೊಂದು ಕಡೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರ ಸದ್ದು ಮಾಡಿತ್ತು. ಅದರ ನಡುವೆ ದಿಢೀರಂತ ಡಿನ್ನರ್ ಪಾಲಿಟಿಕ್ಸ್ ಕೂಡ ಭಾರೀ ಶಬ್ದ ಮಾಡಿತ್ತು ನೋಡಿ. ಈಗೆಲ್ಲ ರಾಜಕೀಯ ಜಟಾಪಟಿಗಳ ನಡುವೆ ದುಬೈ ಟ್ರಿಪ್, ಈ ದುಬೈ ಪಾಲಿಟಿಕ್ಸ್ ಕೂಡ ಕಾಂಗ್ರೆಸ್ನಲ್ಲಿ ಒಂದು ಸಂಚಲನವನ್ನ ಕ್ರಿಯೇಟ್ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ಬೆಳಗಾವಿಯಲ್ಲಿ ಸತೀಶ್ ಜಾರಕಿಹೊಳಿಗೆ ಮತ್ತೆ ಡಿಕೆ ಚೆಕ್ಮೇಟ್ ಅನ್ನ ಕೊಟ್ಟಿದ್ದಾರೆ.
Satish jarkiholiಗೆ ಬೆಳಗಾವಿಯಲ್ಲೇ ಶಾಕ್ ಅನ್ನ ಕೊಟ್ಟಿದ್ದಾರೆ dk shivakumar ಅವರು. ದುಬೈಗೆ ಹೋಗ್ತೀವಿ ಅಂತ ಸತೀಶ್ ಆಪ್ತರಿಗೆ ಗಾಳವನ್ನ ಹಾಕಿದ್ರ. ಸತೀಶ್ ಅವರ ಆಪ್ತರಾಗಿರುವಂತಹ ಶಾಸಕ ಆಸಿಫ್ ಸೇಠ್ ಅನ್ನ ದಿಢೀರಂತ ಭೇಟಿಯಾಗಿದ್ದಾರೆ dcm dk shivakumar ಅವರು. ಈ ಮೂಲಕವಾಗಿ ಈಗ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ ದಿಢೀರ್ ಭೇಟಿ ನೋಡಿ. ಅಂದ್ರೆ ಆಸಿಫ್ ಸೇಠ್ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ನಾನು ಸೇರಿ ಹದಿನೈದು ಶಾಸಕರು ದುಬೈಗೆ ಹೋಗ್ತೀವಿ ಅನ್ನೋದಾಗಿ. ಇನ್ನು ಆಸಿಫ್ ಸೇಠ್ ಅವರು ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕ, ಜೊತೆಯಲ್ಲಿ satish jarkiholi ಅವರ ಆಪ್ತರಾಗಿದ್ರು. ದುಬೈಗೆ ಹೋಗ್ತೀವಿ ಅಂತ ಹೇಳಿದ್ರು. ಆದ್ರೆ ಆ ಹೇಳಿಕೆಯ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಸಂಚಲನಗಳಾಗಿತ್ತು. ಇನ್ನು ಫಾರಿನ್ ಪಾಲಿಟಿಕ್ಸ್ ಮಾತಿನಿಂದ ತಂಡ ಹೊಡೆದಿದ್ರು ನಾಯಕರು. ಆದರೆ ಇವೆಲ್ಲ ರಾಜಕೀಯ ವಾಸನೆಯನ್ನ ಅರಿತಂತಹ dcm dk shivakumar ಅವರು ದಿಢೀರಂತ ಸೇಠ್ ನಿವಾಸಕ್ಕೆ ವಿಸಿಟ್ ಅನ್ನ ಕೊಟ್ಟಿದ್ದಾರೆ. ಬೆಳಗಾವಿಯ ಹನುಮಾನ ನಗರದಲ್ಲಿರುವಂತಹ ಆಸಿಫ್ ಸೇಠ್ ನಿವಾಸಕ್ಕೆ ಹೋಗಿದ್ದಾರೆ. ಬ್ರೇಕ್ಫಾಸ್ಟ್ ಜೊತೆಗೆ ಕೆಲ ಕಾಲ ಚರ್ಚೆಯನ್ನ ನಡೆಸಿದ್ದಾರೆ. ಈ ಚರ್ಚೆಗಳೇ ನೋಡಿ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಇನ್ನು dcm dk shivakumar ಅವರಿಗೆ ಸಚಿವ ಎಂ ಸಿ ಸುಧಾಕರ್, ಎಂಎಲ್ಸಿಗಳಾದ ಎಸ್ ರವಿ ಮತ್ತು ಚನ್ನರಾಜ ಹಟ್ಟಿಹೊಳಿ ಸೇರಿ ಮೃಣಾಲ್ ಸಾಥನ್ನ ಕೊಟ್ಟಿದ್ದಾರೆ.